ಯಾರು ಅಭ್ಯರ್ಥಿ ಆಗಬೇಕು ಅನ್ನೋದೊಂದು ನಡಿಬೇಕಾಗಿದೆ. ಇದು ಬರೀ ರಾಜೀವ್ ಗೌಡ್ರು ಅಥವಾ ಬರೀ ಮುಖಂಡರುಗಳು ಕೂತ್ಕೊಂಡು ಮಾತಾಡುವಂಥದ್ದಲ್ಲ. ಇಲ್ಲಿ ಎಷ್ಟೋ ಜನ ಆಕಾಂಕ್ಷಿಗಳಿದ್ದಾರೆ. ವೈಯಕ್ತಿಕವಾಗಿ ನಿಮ್ಮ ಅಭಿಲಾಷೆಗಳನ್ನ ನನ್ನ ಹತ್ರ ಕೆಲವರು ಹೇಳ್ಕೊಂಡಿದ್ದಾರೆ, ನಾವು ಅಭ್ಯರ್ಥಿ ಆಗಬೇಕು ಅನ್ನೋದನ್ನ. ಈಗ ನೀವಿಲ್ಲಿ ನಿಮ್ಮ ಮನಸ್ಸಿನಲ್ಲಿ ಏನಿದೆ ನಿಮ್ಮ ಚುನಾವಣೆ ಬಗ್ಗೆ ಅಥವಾ ಯಾರು ಅಭ್ಯರ್ಥಿ ಆಗಬೇಕು ಅನ್ನೋದ್ರ ಬಗ್ಗೆ ನಿಮ್ಮ ಮನಸ್ಸಿನಲ್ಲಿ ಏನಿದೆ, ನೀವು ಯಾರಾದರೂ ಎದ್ದು ನಿಂತ್ಕೊಂಡು ಮಾತಾಡಬೇಕು ಅನ್ನಂಗಿದ್ರೆ ನಾವು ಮೈಕ್ನ ನಿಮಗೆ ಕೊಡ್ತೀವಿ. ದಯವಿಟ್ಟು ನಿಮ್ಮ ಮನಸ್ಸಲ್ಲಿ ಏನಿದೆ ಅದನ್ನ ಹೇಳಿದ್ರೆ, ಅಥವಾ ಯಾರಾದರೂ ಅಭ್ಯರ್ಥಿಗಳಾಗಬೇಕು ಅನ್ನೋದು ನಿಮ್ಮ ಮನಸ್ಸಲ್ಲಿ ಇದ್ದಿದ್ದೇ ಆದ್ರೆ ದಯವಿಟ್ಟು ನಮ್ಮ ಹತ್ರ ತಿಳಿಸಿ, ಕೂತು ಪರಿಗಣನೆಯನ್ನ ಮಾಡಿ ಅದು ಯಾರಿಗೆ ನಾವೆಲ್ಲರೂ ಒಟ್ಟಾಗಿ ಸೇರಿ ಗೆಲ್ಲೇಬೇಕು ಅನ್ನೋ ಪಣ ತೊಟ್ಟಿರುವಂಥವ್ರು ಒಟ್ಟಾಗಿ ಕೆಲಸ ಮಾಡಿ ಅಭ್ಯರ್ಥಿಯನ್ನ ಗೆಲ್ಲಿಸುವಂತ ಕೆಲಸವನ್ನ ಮಾಡೋಣ. ಇಲ್ಲಿ ಯಾವುದೇ ಒಡಕು ಭಿನ್ನಾಭಿಪ್ರಾಯಗಳು ಏನು ಬೇಡ. ನಾವು ಯಾರನ್ನೇ ಅಭ್ಯರ್ಥಿ ಮಾಡಲಿ, ನಾವೆಲ್ಲ ಒಗ್ಗಟ್ಟಾಗಿ ದುಡಿದು ಗೆಲ್ಲಿಸುವಂತ ಕೆಲಸ ಮಾಡಬೇಕು. ನಾವು ಸೋಲೋದು ಬೇರೆಯವರಿಂದ ಅಲ್ಲ, ನಮ್ಮಲ್ಲಿರುವಂಥ ಒಡಕರಿಂದಾನೇ ನಾವು ಸೋಲೋ ಅಂಥದ್ದು. ಇವತ್ತು ಈ ಕಾಂಗ್ರೆಸ್ ಭವನ ಅಂದ್ರೆ ದೇವಸ್ಥಾನ ಇದ್ದಂಗೆ. ಈ ದೇವಸ್ಥಾನದಲ್ಲಿ ನಾವೆಲ್ಲ ಒಂದು ಶಪಥ ತಗೋಬೇಕು. ಯಾರೇ ಅಭ್ಯರ್ಥಿ ಆಗಲಿ ಕೆಎಂಎಫ್ ಚುನಾವಣೆಯಲ್ಲಿ ಕಾಯ ವಾಚ ಮನಸ್ಸು ದುಡಿದು ನಾವು ಅವ್ರನ್ನ ಅಭ್ಯರ್ಥಿ ಮಾಡ್ತೀವಿ ಅಂತ. ಯಾಕಂದ್ರೆ ಇವತ್ತು ನಾವು ಪೂರ್ತಿ ಡೆಲಿಗೇಷನ್ಸ್ ಚೆಕ್ ಮಾಡಿದೀವಿ, ನಾವೇ 5ರಿಂದ 6 ಓಟ್ ಮುಂದೆ ಇದ್ದೀವಿ. ನಾವು ಕಂಡಂತ ಚುನಾವಣೆಗಳನ್ನೆಲ್ಲ ನೋಡ್ತಾ ಇದ್ದಾಗ ಕೆಎಂಎಫ್ ಅಂದ್ರೆ ಗುಡಿಯಪ್ಪಣ್ಣ ಅಂತ ಇದ್ರು. ಸೋಲಿಲ್ಲದ ಸರ್ದಾರನಾಗಿ ಕೆಎಂಎಫ್ ಅಲ್ಲಿ ನಮ್ಮ ಜಿಲ್ಲಾ ಪ್ರೆಸಿಡೆಂಟ್ ಕೂಡ ಆಗಿದ್ದಂಥವ್ರು ಗುಡಿಯಪ್ಪಣ್ಣ ಅವರು. ಆಮೇಲೆ ಒಂದು ವರ್ಷ ಸೋತಿದ್ದು. ತದನಂತರ ಈ ಕಾಂಗ್ರೆಸ್ ಭವನ ಅಂತಂದ್ರೆ ನೆನಪಾಗುವಂಥದ್ದು ನಮ್ಮ ರಾಮಯ್ಯ ಸರ್ ಅವರು. ಎಷ್ಟೋ ಸಲ ಇಲ್ಲಿಗೆ ಬಂದಾಗ ಅವ್ರನ್ನ ಸ್ಮರಿಸ್ಕೊಂಡು ಒಳಗಡೆ ಬರುವಂಥದ್ದಾಗಿದೆ. ಆ ರಾಮಯ್ಯ ಸರ್ ಅವರ ಸುಪುತ್ರರಾಗಿರುವಂಥ ಶ್ರೀಯುತ ಶ್ರೀನಿವಾಸ ರಾಮಯ್ಯ ಅವರು ಈ ಸಲ ಕೆಎಂಎಫ್ನ ಇದಾಗಿದ್ರು. ಅವ್ರಿಗೆ ಬಹಳ ಪ್ರಯಾಸದ ಗೆಲುವಾಗಿತ್ತದು. ಅದು ಆಗ್ಬಾರ್ದು, ಯಾರೇ ನಿಂತ್ಕೊಂಡ್ರು ಅವ್ರಿಗೆ ವಿಜಯಮಾಲೆ ಒಲಿದು ಬರಲಿ ಅನ್ನೋದೇ ನಮ್ಮ ಅಭಿಲಾಷೆ. ಹಾಗಾಗಿ
ನಾವು ನಮ್ಮ ಪಕ್ಷದಲ್ಲಿ ಇರ್ತಕ್ಕಂಥ ಗೊಂದಲಗಳ ನಿವಾರಣೆ ಆಗ್ಬೇಕು. ನಿವಾರಣೆ ಆಗ್ಬೇಕಾದ್ರೆ ನಮ್ಮ ನಾಯಕರಲ್ಲಿ ಒಗ್ಗಟ್ಟಾಗಬೇಕು. ಆ ಒಗ್ಗಟ್ಟಾದ್ರೆ ನಾವೆಲ್ಲ ಒಗ್ಗಟ್ಟಾಗಿರ್ತೀವಿ. ನಾವು ಒಗ್ಗಟ್ಟಾಗಿದ್ದೀವಿ, ಬಟ್ ನಾಯಕರಲ್ಲಿ ಇರ್ತಕ್ಕಂಥ ಗೊಂದಲಗಳ ನಿವಾರಣೆ ಆಗ್ಬೇಕು. ಇದಕ್ಕೆ ಯಾರು ಕಾರಣರು? ನಮ್ಮ ರಾಜ್ಯದ ನಾಯಕರು ಇದನ್ನು ಸರಿಪಡಿಸಬೇಕು. ನಮ್ಮ ಮಟ್ಟದಲ್ಲಿ ಇಲ್ಲ, ರಾಜ್ಯದ ನಾಯಕರು ನಮ್ಮ ಶಿಡ್ಲಘಟ್ಟ ಕ್ಷೇತ್ರದ ಬಗ್ಗೆ ಕಣ್ ತೆರಿಬೇಕು. ಕಣ್ ತೆರೆದ್ರೆ ಮಾತ್ರ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷವನ್ನ ಮತ್ತೆ ನಮ್ಮ ತಾಲೂಕಿನ ಒಂದು ನಾಯಕತ್ವವನ್ನು ಉಳಿಸ್ಕೊಳ್ಳೋಕೆ ಸಾಧ್ಯ ಆಗ್ತದೆ. ನಮ್ಮ ಕೈಯಲ್ಲಿ ಇರ್ತಕ್ಕಂಥ ಒಂದು ಶಕ್ತಿ ಇಲ್ಲ. ಹಾಗಾಗಿ ಮುಂದೆ ಬರ್ತಕ್ಕಂಥ ಏನು ಇವತ್ತು ಕೆಎಂಎಫ್ ಚುನಾವಣೆ ಬಗ್ಗೆ ಮಾತ್ರ ಮಾತಾಡೋಣ. ಈ ನಿವಾರಣೆಯನ್ನ ನಾಯಕರು ಮಾಡ್ತಾರೆ.
40 ವರ್ಷಗಳ ಕಾಲ ನಮ್ಮ ಪಂಚಾಯತ್ ನಮ್ಮ ಕೈಲಿತ್ತು. ಆದರೆ ಇತ್ತೀಚೆಗೆ ನಡೆದ ಚುನಾವಣೆಯಲ್ಲಿ 4 ಪಂಚಾಯತ್ ಚುನಾವಣೆ ಕೂಡ ನಾವು ಸೋತಿದ್ವಿ. ಅಂಥ ಅಹಿತಕರವಾದಂಥ ಘಟನೆಯನ್ನು ನಾವು ಕಹಿಯನ್ನು ಅನುಭವಿಸಿದ್ದೀವಿ. ಈ ರೀತಿ ಆಗೋದು ಬೇಡ. ಮುಂಬರ್ತಕ್ಕಂಥ ಚುನಾವಣೆಯಲ್ಲಿ ಗ್ರಾಮ ಪಂಚಾಯತ್ ಚುನಾವಣೆ, ಎಲ್ಲ ಚುನಾವಣೆಯಲ್ಲೂ ಕೂಡ ನಾವು ಗೆಲ್ಲಬೇಕಾದ್ರೆ ಇಬ್ಬರು ನಾಯಕರು ಒಟ್ಟಿಗೆ ಇರಬೇಕು. ರಾಜೇಗೌಡರು, ನಿರಂಜನ್ ಅವರು, ಶ್ರೀನಿವಾಸ್ ಅವರು ನಾವು ಸೇರಿದಾಗ ಹೇಳಿದ್ರು. ಅದೇ ರೀತಿ ಆಯಿತು. ಪುಟ್ಟಣ್ಣವರು ನಾನೇ ಕೂಡ ಹೇಳಿದ್ದು, ನೀವು ಬರಬೇಕು, ಒಟ್ಟಿಗೆ ಈ ಒಂದು ಸಭೆ ನಡೆಸಿ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡುವಂತಕ್ಕಂಥ ಮಾತನ್ನು ಹೇಳಿದಾಗ ಅವರು ಬಂದರು. ಈ ಒಂದು ಸಭೆ.
ತಾತ ಇರ್ಬೋದು, ನಮ್ಮ ತಂದೆ ಮಾಡಿರ್ತಕ್ಕಂಥ ಒಂದು ಒಳ್ಳೆಯ ಕೆಲಸಗಳಿಗೆ ಅನಿಸುತ್ತೆ. ನಾನು ಮೊದಲನೇ ಸತಿ ಒಕ್ಕೂಟಕ್ಕೆ ಹೋದರೂ ಕೂಡ KMF ನಿರ್ದೇಶಕನಾಗಿ, ಯಾಕಂದರೆ ಸಾಧ್ಯ ಆಗಲ್ಲ, ಅಷ್ಟು ಸುಲಭವಾಗಿ ಸಾಧ್ಯ ಆಗಲ್ಲ. ಆದರೆ ನಮ್ಮ ಮುನಿಯಪ್ಪಣ್ಣವರು ಇರ್ಬೋದು, ನಮ್ಮ ಸುಧಾಕರ್ ಇರ್ಬೋದು, ಅಥವಾ ಜಿಲ್ಲೆಯ ಎಲ್ಲ ನಾಯಕರು ಒಂದು ಆಶೀರ್ವಾದದಿಂದ ನನಗೆ 5 ವರ್ಷಗಳ ಕಾಲ KMFನ ನಿರ್ದೇಶಕನಾಗಿ ಕೆಲಸ ಮಾಡುವಂಥ ಅವಕಾಶ ಕೂಡ ಸಿಕ್ತು. ನಾನು ಕೂಡ ಸಹಕಾರಿ ಕ್ಷೇತ್ರ ಹೊಸದಾದ್ರೂ ಕೂಡ ನನಗೆ ಮೊದಲನೇ ಚುನಾವಣೆ ನಾನು ಸಹಕಾರಿ ಸಂಸ್ಥೆಗೆ ಹೋಗಿರ್ತಕ್ಕಂಥದ್ದು. ಪ್ರಜ್ಞಾಪೂರ್ವಕವಾಗಿ ಏನು ನಿರ್ದೇಶಕನ ಕೆಲಸ ಇದೆ, ಯಾಕಂದರೆ KMF ನಿರ್ದೇಶಕನಾಗಿ ಕೂಡ ನನ್ನ ಒಂದು ವ್ಯಾಪ್ತಿಯಲ್ಲಿ ನಾನು ಏನು ಕೆಲಸ ಮಾಡ್ಬೋದು, ಬಹುಶಃ ನಾನು ಮಾಡಿದ್ದೀನಿ ಅಂತ ನಾನು ಅನ್ಕೊಂತೀನಿ. ಕೆಲವಾರು ತಪ್ಪುಗಳು ಆಗಿರ್ಬೋದೇನೋ, ಆದರೆ ನನ್ನ ಮನಸ್ಸಿಗೆ ತೋಚಿದಾಗೆ ನಾನು ಒಂದು ಕೆಲಸವನ್ನು ನಿರ್ವಹಿಸ್ಕೊಂಡು ಬಂದೆ. ಮತ್ತು ಈಗ ಅದು ಮೊದಲೇ ನಮ್ಮ ಎರಡು ಒಕ್ಕೂಟಗಳು ಬೇರ್ಪಡೆ ಆಗೋದು ಸುಮಾರು ಒಂದು 3 ವರ್ಷದಿಂದ ನಡೀತಾ ಇತ್ತು, ನಿಮಗೆಲ್ಲ ಗೊತ್ತಿದೆ. 2002ರಲ್ಲೇ ಶುರು ಆಗ್ಬಿಡ್ತು. ಅದಾದ ನಂತರ ಸ್ವಲ್ಪ ಅದು ಕೋರ್ಟ್ಗೆ ಹೋಗಿ ನಿಧಾನ ಆಗಿ ಇವತ್ತು ಎರಡು ಒಕ್ಕೂಟಗಳು ಬೇರೆ ಆಗಿದೆ. ಕೋಲಾರದಲ್ಲಿ ಈಗಾಗಲೇ ಚುನಾವಣೆ ಆಗಿ ಅಲ್ಲಿ ಕಾಂಗ್ರೆಸ್ ಪಕ್ಷದ ನಮ್ಮ ಅಧ್ಯಕ್ಷರಾದ ನಂಜೇಗೌಡರು, ಶಾಸಕರು ಕೂಡ ಅವರು ಅಧ್ಯಕ್ಷರಾಗಿ ಅಲ್ಲಿ ಈಗಾಗಲೇ ಇದ್ದಾರೆ. ನಮ್ಮ ಚಿಕ್ಕಬಳ್ಳಾಪುರ ಒಕ್ಕೂಟ ಹೊಸದಾಗಿ ಆಗಿದ್ದರಿಂದ ಸ್ವಲ್ಪ ಆ ಪ್ರಕ್ರಿಯೆ ಮಾಡೋದಕ್ಕೆ ಸ್ವಲ್ಪ ನಿಧಾನ ಆಗಿದ್ದರಿಂದ ಇವತ್ತು ಫೆಬ್ರವರಿ 1ನೇ ತಾರೀಕು ಚುನಾವಣೆ ಕೂಡ ಘೋಷಣೆ ಆಗಿದೆ.
ಸೂಕ್ತ ಅಭ್ಯರ್ಥಿಗಳನ್ನು ನಮ್ಮ ನಾಯಕರು ಆಯ್ಕೆ ಮಾಡ್ತಾರೆ. ನಾಯಕರು ಮತ್ತು ಎಲ್ಲರೂ ನಾವು ಡೆಲಿಗೇಟ್ಸ್ ಯಾರು ಬಂದಿರ್ತಾರೋ ಮತ್ತೆ ಮುಖಂಡರು ಸೇರಿ ಮಾಡ್ತಾರೆ. ಅವರನ್ನು ಗೆಲ್ಲಿಸ್ಕೊಂಡು ಬರಬೇಕಾಗಿ ತಮ್ಮಲ್ಲಿ ಮನವಿ ಮಾಡುತ್ತಾ, ಮತ್ತೆ ಶಿಡ್ಲಘಟ್ಟದ 3 ಪಂಚಾಯಿತಿಗಳು ಗುಡಿಬಂಡೆಗೆ ಸೇರುತ್ತೆ. ಅಲ್ಲಿ ಆದಿನಾರಾಯಣ ರೆಡ್ಡಿ ಅಂತ ನಿಂತಿರ್ತಾರೆ, ಅವ್ರಿಗೂ ಸಹಾಯ ಮಾಡಿ ಅವರನ್ನು ಗೆಲ್ಲಿಸ್ಕೋಬೇಕು. ಮತ್ತೆ ಮಂಜುನಾಥ ರೆಡ್ಡಿ ಅಂತ ಬಾಗೇಪಲ್ಲಿ ಕ್ಷೇತ್ರಕ್ಕೆ 2 ಪಂಚಾಯತಿಗಳು ಹೋಗುತ್ತೆ, ಅವರನ್ನು ಅಲ್ಲಿ ಗೆಲ್ಲಿಸಬೇಕಾಗಿ ಎಲ್ಲ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ ವೋಟ್ ಹಾಕಬೇಕು ಅಂತೇಳಿ ಕೇಳಿಕೊಳ್ಳುತ್ತಾ, ಮತ್ತೆ ಚಿಲಕಲೆ ಹೋಬಳಿ ಮತ್ತು ಮುನಿಗಾನಪಲ್ಲಿ ಹೋಬಳಿ ಮತ್ತು ಚೇಲೂರು ಕ್ಷೇತ್ರಕ್ಕೆ ಸೇರುತ್ತೆ. ಅಲ್ಲೂ ಒಗ್ಗಟ್ಟಾಗಿ ಪಕ್ಷದ ನಿಷ್ಠೆ ತೋರಿಸಿ ಅಲ್ಲಿ ಯಾರಿಗೆ ಅಭ್ಯರ್ಥಿ ಮಾಡಿದರೆ ಅವ್ರನ್ನೂ ಗೆಲ್ಲಿಸ್ಕೊಂಡು ಬರಬೇಕು ಅಂತ ಕೋರುತ್ತಾ ಎಲ್ರಿಗೂ.
ನಮಗೆ ಚುನಾವಣೆ ವಿಚಾರವಾಗಿ ಈಗಾಗಲೇ ತಿಳಿಸಿದ್ದಾರೆ. ಶಿಡ್ಲಘಟ್ಟದಿಂದ ಒಂದು ಅಭ್ಯರ್ಥಿ, ತದನಂತರ ಜಂಗಮಕೋಟೆಯಿಂದ ಒಂದು ಅಭ್ಯರ್ಥಿ. ಅಭ್ಯರ್ಥಿಗಳ ವಿಚಾರವಾಗಿ ಆಯ್ಕೆ ಮಾಡೋಂಥದ್ದು ಒಂದು ಕಡೆ ಪ್ರಕ್ರಿಯೆ ಆದರೆ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೆಲ್ಲಂಥದ್ದಾಗಬೇಕು, ಅದು ನಮ್ಮ ಉದ್ದೇಶ. ಅವರ ಗೆಲುವಿಗೆ ನಾವೆಲ್ಲರೂ ಸಹ ಶ್ರಮಪಟ್ಟು ಗೆಲ್ಸಂತ ಕೆಲಸ, ಪ್ರಯತ್ನ, ಅವ್ರ ಜೊತೆ ಇದ್ದು ಮಾಡೋಂಥ ಕೆಲಸ ನಾವೆಲ್ಲರೂ ಸಹ ನಾವು ನೀವು ಪ್ರಾಮಾಣಿಕವಾಗಿ ಮಾಡೋಂಥದ್ದಾಗಬೇಕು, ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ತಮ್ಮ ಮುಖೇನ ತಿಳಿಸ್ತಾ ಇದ್ದೀನಿ. ಆ ಅಭ್ಯರ್ಥಿಗಳು ಗೆಲ್ಲಂಥದ್ದಾಗಬೇಕು. ಯಾಕಂದ್ರೆ ಈಗ ಸಹಕಾರ ಕ್ಷೇತ್ರ ಬಹಳಷ್ಟು ಪ್ರಮುಖವಾದಂಥದ್ದು. ಬೇರೆ ಚುನಾವಣೆಗಳು ಒಂದು ಕಡೆ ಆದರೆ ಸರ್ಕಾರದಲ್ಲಿ ಸಹಕಾರ ಕ್ಷೇತ್ರನೂ ಒಂದು ಭಾಗ. ರೈತರಿಗೆ ಸಾಲ ಕೊಡುವಂಥದ್ದಿರ್ಬೋದು, ರೈತ ಬೆಳೆದಂಥ ವಸ್ತುಗಳನ್ನ ಮಾರಾಟ ಮಾಡೋಂಥ ಒಂದು ಮಾರುಕಟ್ಟೆ ವ್ಯವಸ್ಥೆ ಇರುವಂಥದ್ದಿರ್ಬೋದು, ವಿಶೇಷವಾಗಿ ಹಾಲು ಉತ್ಪಾದಕರ ವಿಚಾರವಾಗಿ ಹಾಲನ್ನ ಗುಣಮಟ್ಟ ಕಾಯ್ದುಕೊಳ್ಳುವಂಥದ್ದು ಮತ್ತು ರೈತರ ಹಿತನ ಕಾಪಾಡುವಂಥದ್ದು ಗ್ರಾಮಗಳಲ್ಲಿ ನಮ್ಮ ಸಹಕಾರ ಕ್ಷೇತ್ರದ ಒಂದು ಜವಾಬ್ದಾರಿ ಆಗಿರ್ತದೆ. ಅದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಇರೋಂಥವ್ರು, ಅದರ ಬಗ್ಗೆ ಹೆಚ್ಚು ಆಸಕ್ತಿ ಇರೋಂಥವ್ರು ಇಂಥ ಕ್ಷೇತ್ರದಲ್ಲಿ ನಿಂತು ರೈತರ ಸಮಸ್ಯೆಗೆ ಧ್ವನಿ ಆಗ್ತೀವಿ ಅಂತ ಮುಂದೆ ಬಂದಿರೋಂಥದ್ದು, ಅವರನ್ನ ಗೆಲ್ಸಂಥದ್ದು ನಾವೆಲ್ಲರೂ ಸಹ ಒಂದು ಜವಾಬ್ದಾರಿ ತಗೊಳ್ಬೇಕಾಗ್ತದೆ. ಹಂಗಾಗಿ ಸಹಕಾರ
ಒಳ್ಳೇದ್ ಮಾಡ್ತಾನೆ. ಕಾಂಗ್ರೆಸ್ ಪಕ್ಷ ಅಂದ್ರೆ ನನ್ನ ತಾಯಿ ಇದ್ದಂಗೆ. ಎಂತ ಒಂದು ವಿಚಾರ ಬರಲಿ, ಎಂತ ಪರಿಸ್ಥಿತಿನೇ ಬರಲಿ, ಇರ್ಲಿ, ನಮ್ಗೆ ಆಗ್ಲಿ ಆಗದೆ ಇರ್ಲಿ, ಕಾಂಗ್ರೆಸ್ ಪಕ್ಷ ಅಂತ ಒಂದು ಕ್ಯಾಂಡಿಡೇಟ್ ಅಂತ ನಾವು ತೀರ್ಮಾನ ಮಾಡಿದ್ಮೇಲೆ ನನಗಾಗ್ಲಿ ಬಿಡ್ಲಿ, ನಮ್ ನಮ್ ಜಗಳ ಇದು ಹೊಡೆದಾಡೋಣ ಬಡ್ದಾಡೋಣ. ಪಕ್ಷದ ವಿಚಾರ ಬಂದಂದಾಗ ಯಾವುದೇ ರೀತಿ ವ್ಯಕ್ತಿಗಳು ಇದು ನೋಡಬಾರ್ದು. ಪಕ್ಷಕ್ಕೆ ಯಾರೇ ಆಗಿರ್ಲಿ ನಿಲ್ಸಿರ್ಲಿ, ಅವ್ರಿಗೆ ವೋಟ್ ಮಾಡೋದ್ರ ಮುಖಾಂತರ ಈಗ ನಾವು ಅವ್ರನ್ನ ಗೆಲ್ಸುವಂತ ಕೆಲಸ ಮಾಡ್ಬೇಕು. ಹೌದಲ್ವಾ? ಈಗ ಎಲ್ರು ಹೇಳಿದಾರಲ್ವಾ, ನೀವು ಅದೇ ಮಾತು ಹೇಳ್ತಾ ಇದೀರಲ್ವಾ? ಅದೇ ಮಾತನ್ನ ಇಟ್ಕೊಂಡ್ರೆ ಇಲ್ಲಿ ಕಾಂಗ್ರೆಸ್ ಪಕ್ಷ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಭದ್ರಕೋಟೆ ಹಿಂದೆ ಮುನಿಯಪ್ಪನವರ ಕಾಲದಿಂದ ಅದನ್ನ ಕಟ್ಕೊಂಡು ಬಂದಿದ್ದಾರೆ. ಅದನ್ನ ಮುಂದೆ ಹಂಗೆ ಉಳಿಸ್ಕೊಂಡು ಹೋಗುವಂತ ಕೆಲಸನೂ ನಾವು ಮಾಡೋಣ. ನಾನು ಹೇಳೋದೇನು ಅಂದ್ರೆ, ರಾಜಕೀಯ ಮಾಡ್ಬೇಕು ಅಂತಂದ ಬಂದಾಗ ಏನೇ ಇರ್ಲಿ, ಎದುರು ಬದುರು, ಹಿಂದೆ ಒಂದು ಮುಂದೆ ಒಂದು ಬೇಡ. ಕ್ಯಾಂಡಿಡೇಟ್ ನ ಮುಂದೆ ನಿಲ್ಸೋದು, ಹಿಂದೆಯಿಂದ ಚೂರಿ ಹಾಕೋ ಕೆಲಸ ಮಾಡಬಾರ್ದು. ಇರ್ಲಿ, ಏನೇ ಇರ್ಲಿ, ಎದುರುಗಡೆ ಬರ್ಲಿ, ಮಾತಾಡ್ಲಿ, ಕಾಂಗ್ರೆಸ್ ಇರ್ಲಿ, ಹೋಗಿ ನಿಂತ್ಕೋಗಪ್ಪ ಅನ್ನೋದು, ಹಿಂದೆಯಿಂದ ಚೂರಿ ಹಾಕೋ ಕೆಲಸ ಮಾಡೋದು ಯಾರು ಆಗ್ಲಿ ಆ ಕೆಲಸ ಮಾಡಬಾರ್ದು. ಅವಾಗ ಏನ್ ಹೇಳಿದೆ ನಾನು, ಕಾಂಗ್ರೆಸ್ ಪಕ್ಷ ಅಂದ್ರೆ ತಾಯಿ ಇದ್ದಂತೆ. ಯಾರ ತಾಯಿ? ನನ್ಗೊಬ್ಬಳಿಗೆ ತಾಯಿ ಅಲ್ಲ, ನಿಮ್ಮೆಲ್ರಿಗೂ, ನಮ್ಮ ಕಾಂಗ್ರೆಸ್ ಮುಖಂಡರುಗಳು ಎಲ್ರಿಗೂ ತಾಯಿ ಇದ್ದಂತೆ.
ಚುನಾವಣೆ ಬಂದ್ರೆ ಕಾಂಗ್ರೆಸ್ ಪಕ್ಷ ನನ್ನ ತಾಯಿ ಅಂತ ತಿಳ್ಕೊಬೇಕು. ಏನೋ ನಮ್ಮ ವ್ಯಕ್ತಿಗತವಾಗಿ ನಮ್ಮ ಪ್ರತಿ ಬೇರೆ ಪಕ್ಷದವ್ರ ಜೊತೆ ಮಲ್ಸೋಂತ ಕೆಲಸ ಮಾಡಬಾರ್ದು. ಈ ಮಾತು ಮಾತಾಡ್ಬೇಕಿತ್ತೋ ಮಾತಾಡ್ಬಾರ್ದೋ ಗೊತ್ತಿಲ್ಲ, ಆದ್ರೂ ಹೇಳ್ತಿದ್ದೀನಿ. ನನಗೇನಾಗಿದೆ ಅಂದ್ರೆ ನೋವು ನಾನು ನೋಡಿದ್ದೀನಿ. ಈಗ ನಮ್ಮ ಚುನಾವಣೆಗಳು ಹಿಂದೆ ಸಾವಿರ ನಡೆದಿರ್ಲಿ, ಇನ್ನು ಮುಂದೆ ನಾವು ಕರೆಕ್ಟಾಗಿ ನಡೆಸ್ಕೊಂಡು ಹೋಗುವಂತ ಕೆಲಸ ಮಾಡೋಣ. ಈಗ ಡೈರಿ ಚುನಾವಣೆಗಳು ಬರ್ತಾ ಇದ್ದಾವೆ. ಆ ಡೈರಿನಲ್ಲಿ ಈಗ ಏನಿದೆ, ಎಲ್ಲ ಮುಖಂಡರು ಇಲ್ಲಿ ಕೂತಿದ್ದೀವಿ. ಕಾಂಗ್ರೆಸ್ ಪಕ್ಷದಿಂದ ಯಾರೇ ಅಭ್ಯರ್ಥಿಗಳಾಗ್ಲಿ, ಈಗ ಕೆಲವ್ರಿಗೆ ಏನಾಗಿತ್ತು, ಬರೀ ಇಲ್ಲಿ ಒಂದು ಕ್ಷೇತ್ರ ಇಲ್ಲ, ಮೊದಲಿದ್ದು ನಮ್ದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಒಂದೇ ಕ್ಷೇತ್ರ ಇದ್ದಿದ್ದು. ಆ ಕ್ಷೇತ್ರದಲ್ಲಿ ಸುಮಾರು ಗುಡಿಯಪ್ಪನವರು ಸುಮಾರು 30-35 ವರ್ಷಗಳ ಕಾಲ ಅವ್ರ ಪಾಪ ಕೆಲಸ ನಿರ್ವಹಿಸ್ಕೊಂಡು ಬಂದ್ರು. ಈ ಸಾರಿ ಚುನಾವಣೆಗಳು ನಡಿಬೇಕಾದ್ರೆ ಕೂಡ ಅವ್ರಿಗೆ ಅಷ್ಟು ನಮ್ ಕಡೆಯಿಂದ ಏನೋ ಒಂದು ಆರ್ಥಿಕವಾಗಿ ಸಹಾಯ ಮಾಡ್ತಾ ಇದೀವಿ, ಕೊಡ್ಬೇಕು ಅನ್ನೋ ಮಾತನ್ನ ನಮ್ ಕಡೆಯಿಂದ ಆದ ಸಹಾಯ ಮಾಡಿದೀವಿ. ಪಾಪ ಅವರು ಕೈಯಿಂದ ಹಾಕುವಂತ ಸಹಾಯ ಮಾಡಿದ್ದಾರೆ. ಅದರೊಟ್ಟಿಗೆ ಸೀನಣ್ಣವರು ಕೂಡ ಒಂದಷ್ಟು ಸಹಾಯ ಮಾಡಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಏನೇ ಸಮಸ್ಯೆಗಳಿದೆ ಅಂದ್ರೂ ಕೂಡ ಸುಮಾರು ನನಗೆ ನಮ್ಮ ಕೋಆಪರೇಟಿವ್ ಮಿನಿಸ್ಟರ್ ರಾಜಣ್ಣವರು ತುಂಬಾ ಸಹಾಯ ಮಾಡಿದ್ರು. ಹೇಳಿದ್ರು, ಇಡೀ ರಾಜ್ಯದಲ್ಲೇ ಎಲ್ಲೂ ಕೂಡ ನಾವುಗಳು ಯಾರನ್ನೂ ಕೂಡ ಅಷ್ಟೊಂದು ನಾಮಿನಿಗಳು ಮಾಡಲಿಲ್ಲ ನಾವು ಅಂತ. ಒಂದೇ ದಿನ 103 ನಾಮಿನಿಗಳು, 103 ಡೈರಿಗೆ ನಾಮಿನಿಗಳು ಸೈನ್ ಮಾಡಿಕೊಟ್ರು, 103 ನಾಮಿನಿಗಳು ಮಾಡಿಸ್ಕೊಟ್ರು. ಆ ನಾಮಿನಿಗಳಿಂದ ಎಷ್ಟೋ ಎಷ್ಟೋ ಡೈರಿಗಳು, ಈಗ ಎಕ್ಸಾಂಪಲ್ ಹೇಳ್ತಿದ್ದೀನಿ, ಈಗ ಬಸವಪಟ್ಟಣದಲ್ಲಿ ಆ ಈಕ್ವಲ್ ಬಂದ್ಬಿಟ್ರು, ನಮ್ಮ ನಾಮಿನಿ ಬಂತು. ಆ ನಾಮಿನಿ ಬಂದಿದ್ರಿಂದ ಅಲ್ಲಿ ಬಸವಪಟ್ಟಣದಲ್ಲಿ ಬೈರೇಗೌಡನವ್ರು ಗೆಲ್ಲಂಗಾಯ್ತು. ಏನಣ್ಣ ಆಯ್ತಾ ಇಲ್ಲಣ್ಣ? ಆಯ್ತಲ್ವಾ? ಹಂಗೆ ಈಗ ಡೈರಿ ನಾಮಿನಿಗಳಿಂದ ತುಂಬಾ ಸಹಾಯ ಆಯ್ತು. ನಾವು ಸೋತಿರ್ಬೋದು, ಆದ್ರೂ ಕೂಡ ಎಲ್ಲೂ ಮಲ್ಕೊಂಡು ಕೂತಿರ್ಲಿಲ್ಲ, ಎಲ್ಲೂ ಮಲಗಿರ್ಲಿಲ್ಲ, ಎಲ್ಲೂ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದವರು ಅಂತಂದಾಗ ಖಂಡಿತ ಹೇಳ್ತಿದ್ದೀನಿ, ಇಲ್ಲಿ ನಾನು ಯಾವುದೇ ಬಣ ಗಿಣ ನೋಡ್ಲಿಲ್ಲ ನಾನು. ಇಲ್ಲಿ ಸುಮಾರಿದ್ದಾರೆ. ಈಗ ಕೆಲವು ವಿಚಾರಗಳು ಬಂತು, ಮೊನ್ನೆ ಗಾಂಧಿನಗರದ ಒಂದು ಸಮಸ್ಯೆ ಬಂತು. ಈಗ ಇರ್ಲಿ, ಅವ್ರ ಹಿಂದೆ ಗುರುಸ್ಕೊಂಡಿದ್ದರು, ಪುಟ್ಟಣ್ಣವ್ರ ಜೊತೆ ಗುರುಸ್ಕೊಂಡಿದ್ರು, ಆದ್ರೂ ಕೂಡ ನಮ್ಮೂರ್ಗೂ ಬಂದ್ರು ಹಿಂಗ್ ಸಹಾಯ ಮಾಡ್ಬೇಕಲ್ಲ ಅಂತಂದಾಗ ಕಾಂಗ್ರೆಸ್ ಪಕ್ಷ ಅಂತಂದ್ರೆ ಅದು ನನ್ನ ಪಣ, ನಮ್ಮ ಪಣ. ಆದ್ರೂ ಕೂಡ ಎಲ್ಲರಿಗೂ ಪ್ರತಿಯೊಂದು ಎಲ್ಲೇ ನಾಮಿನಿ ಕೇಳಿರ್ಲಿ ಅಂತ ಕಡೆ ನಾಮಿನಿಗಳು ಮಾಡಿಸಿದೀವಿ. ನಮ್ ಕೈಲಾದಷ್ಟು ಹೋರಾಟ ಮಾಡಿದೀವಿ. ಇರ್ಲಿ, ಅವ್ರಿಗೇನೋ ಒಂದು ನಮ್ಮ ವಿರೋಧಿ ಯಾರು ಅಂತಂದ್ರೆ ಈಗ ಬಿಜೆಪಿ, ಜೆಡಿಎಸ್, ಜೆಡಿಎಸ್ ಮತ್ತೆ ಬಿಜೆಪಿ ಅವರು ನಮ್ಮ ವಿರೋಧಿ ಬಣ. ಅವ್ರನ್ನ ಮಟ್ಟ ಹಾಕಕ್ಕೆ ಏನ್ ಮಾಡಕ್ಕೂ ನಾವು ಸಿದ್ಧ ಇರ್ತೀವಿ ಅನ್ನೋ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಈಗ 103 ಡೈರಿಗಳ ವಿಚಾರ.